ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುಪೂರ್ಣಿಮೆ. ಹಾಗಾಗಿ ಬೆಳಗ್ಗೆನೂ ಕೂಡ ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿದ್ದೆ. ಹಾಗೆ ಈಗ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಸಾಯಂಕಾಲನೂ ಕೂಡ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ನಾನು ಯಾವಾಗಲೂ ಸಾಯಂಕಾಲದ ಹೊತ್ತು ವಾಕಿಂಗ್ ಹೋಗ್ತೀನಿ. ಹಾಗಾಗಿ ಇವತ್ತು ದೇವಸ್ಥಾನದ ಕಡೆಗೆ ಹೋಗೋಣ ನಡ್ಕೊಂಡು ಅಂತೇಳಿ ಹೊರಟೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಅಂಬಿಕಾ ಅವರು ಕೂಡ ಜಾಯ್ನ್ ಆದರು. ಇಬ್ಬರು ಕೂಡ ರಾಘವೇಂದ್ರ ಸ್ವಾಮಿಗೆ ಮತ್ತು ಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ನಾನು ಯಾವಾಗಲೂ ಮಧ್ಯಾಹ್ನಕ್ಕೆ ಹೋಗ್ಬಿಡ್ತಿದ್ದೆ ಗುರುಪೂರ್ಣಿಮೆಲಿ ಬಾಬನ ದೇವಸ್ಥಾನಕ್ಕೆ. ಇವತ್ತು ಆಗಲಿಲ್ಲ ಹೋಗೋದಕ್ಕೆ, ರಾಘು ಗಾಡಿ ತೊಗೊಂಡು ಹೊಂಟೋಗಿದ್ರು ಅಂತೇಳಿ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಹೋಗ್ಬೇಕಾದ್ರೆ ಚಾಮುಂಡಿ ಬೆಟ್ಟ ಒಂಥರ ವ್ಯೂ ಚೆನ್ನಾಗಿತ್ತು ಅಂತೇಳಿ ವಿಡಿಯೋ ಮಾಡಿಕೊಂಡು ಇಬ್ಬರು ಕೂಡ ನಡ್ಕೊಂಡೆ ದೇವಸ್ಥಾನಕ್ಕೆ ಹೋದ್ವಿ. ನೀನು ಸಾಯಂಕಾಲ ಹಾಕ್ತಿದ್ರಿಂದ ಸ್ವಲ್ಪ ಜನನೇ ಇದ್ದರು. ನೀನು ಈಗ ಸಾಯಂಕಾಲಕ್ಕಿಂತನೂ ಇಲ್ಲಿ ಮಧ್ಯಾಹ್ನಕ್ಕೆ ತುಂಬ ಜನ ಇರ್ತಾರೆ. ಮಹಾಮಂಗಳಾರತಿ ಆದ ತಕ್ಷಣ ಊಟ ಪ್ರಸಾದ ಎಲ್ಲ ಕೊಡ್ತಿರ್ತಾರೆ, ಜನನೂ ರಶ್ ಇರ್ತಾರೆ ಅಂತೇಳಿ ಹೋದ ವರ್ಷನೂ ಹಂಗೇನೆ ಸಾಯಂಕಾಲನೇ ಬಂದಿದ್ದೆ, ಈ ವರ್ಷನೂ ಕೂಡ ಸಾಯಂಕಾಲ ಬಂದಿದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ, ಡೆಕೋರೇಷನ್ ಹೂವಿಂದೆಲ್ಲ ಚೆನ್ನಾಗಿ ಮಾಡಿದರು. ಈಗಂತೂ ಆಷಾಢ ಮಾಸದಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಹಾಗೆ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ನಾನು ಮೈಸೂರಿಗೆ ಬಂದಾಗಿಂದ ಇಲ್ಲಿಗೆ ದೇವಸ್ಥಾನಕ್ಕೆ ಬರ್ತೇನೆ ಇರ್ತೀನಿ. ಇದೇ ದೇವಸ್ಥಾನಕ್ಕೆ, ಅದು ಗುರುಪೂರ್ಣಿಮೆ ದಿವಸ ಇದೇ ದೇವಸ್ಥಾನಕ್ಕೆ ಬರ್ತೀನಿ. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಪ್ರಸಾದನೂ ಕೂಡ ಕೊಟ್ಟರು, ಬಿಸಿಬೇಳೆಬಾತು. ಹಾಗಾಗಿ ಅಲ್ಲೇ ತಿನ್ಕೊಂಡು ನಾವಿವಾಗ ರಾಘವೇಂದ್ರ ಸ್ವಾಮಿಗೂ ಕೂಡ ಬಂದಿದ್ದೀವಿ. ಇದೆರಡು ಸ್ವಲ್ಪ ಸ್ವಲ್ಪ ಹತ್ತಿರ ಇರೋದ್ರಿಂದ ನಾನು ಬಂದರೆ ಎರಡು ದೇವಸ್ಥಾನಕ್ಕೂ ಒಟ್ಟಿಗೆ ಬಂದು ಹೋಗ್ತೀನಿ. ಫಸ್ಟು ನಾನು ಇಲ್ಲಿಂದ ಇಲ್ಲಿ ನಮಸ್ಕಾರ ಹಾಕೊಂಡು ಅಥವಾ ಅಲ್ಲಿಗೆ ಹೋಗ್ತೀನಿ, ಇಲ್ಲ ಅಲ್ಲಿಂದ ಇಲ್ಲಿಗೆ ಬರ್ತೀನಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ನೀನು ಇವತ್ತು ಗುರುವಾರ ಆಗಿರೋದ್ರಿಂದ ಇಲ್ಲಿ ದೀಪ ಎಲ್ಲ ಹಚ್ಚಿ ಸಾಯಂಕಾಲ ಮಹಾಮಂಗಳಾರತಿ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು 7, 7:30 ಹಂಗೆ. ನಾವು ಅಷ್ಟೋ ತನಕ ಇರೋದಕ್ಕಾಗಲ್ಲ ಅಂತೇಳಿ ದರ್ಶನ ಮುಗಿಸ್ಕೊಂಡು ಮನೆಗೆ ಹೋದೆ. ಇನ್ನು ಬೆಳಗ್ಗೆ ಎದ್ದು ಏನೂ ಕೆಲಸ ಮಾಡಿಲ್ಲ. ಇವತ್ತು ಮೂರನೇ ಆಷಾಢ ಶುಕ್ರವಾರ. ಶ್ರಾವಣಿನ ಕಳಿಸಿ ನಾನು ನಮ್ಮ ಮನೆಯವರಿಬ್ಬರು ಮಂಡ್ಯಕ್ಕೆ ಅಂತೇಳಿ ಬಂದಿದ್ದೀವಿ. ನಾನು ಹೋದ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಯಾರಾದರೂ ಫಾಲೋ ಮಾಡೋರಿದ್ರೆ ಗೊತ್ತಾಗುತ್ತೆ. ನನಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಆಗಿತ್ತು, ಬಟ್ ನನಗೆ ಅದು ಇನ್ನೂ ಹುಷಾರಾಗಿರಲಿಲ್ಲ. ಹಾಗಾಗಿ ಯಾರೋ ಕಮೆಂಟ್ ಬಾಕ್ಸಲ್ಲೂ ಕೂಡ ಕಮೆಂಟ್ ಮಾಡಿದರು, ನೀವು ಮಂಡ್ಯ ಸಂಕರೇಗೌಡ ಡಾಕ್ಟರ್ ಹತ್ರ ಹೋಗಿ ತೋರಿಸಿ ಅಂತ. ಹಾಗಾಗಿ ಇವತ್ತು ಮಂಡ್ಯಕ್ಕೆ ಬಂದಿದ್ದೀನಿ, ಸಂಕರೇಗೌಡ ಡಾಕ್ಟರ್ ಹತ್ರ ತೋರಿಸೋಣ ಅಂತೇಳಿ.
ಮೈಸೂರಿಂದ ಮಂಡ್ಯಕ್ಕೆ ಬಂದಿರೋದು. ಎಲ್ಲ ಸುಮಾರು ಜನ ಮಂಡ್ಯದಿಂದ ಆಲ್ಮೋಸ್ಟ್ ಎಲ್ಲ ಮೈಸೂರಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ಆಸ್ಪತ್ರೆಗೆ ಬರ್ತಾರೆ. ನಮ್ಮದು ಉಲ್ಟಾ ಕೇಸಾಯಿತು ಇವತ್ತು. ಮೈಸೂರಿಂದ ಮಂಡ್ಯಕ್ಕೆ ಬಂದಿದ್ದೀವಿ. ಇವರು ಮನೆ ಹತ್ರನೇ ನೋಡ್ತಾರೆ, ಅವ್ರ ಮನೆ ಹತ್ರನೇ ನೋಡ್ತಾರೆ ಸಂಕ್ರೇಗೌಡರು ಡಾಕ್ಟ್ರು ಅಂತ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅನ್ನೋರೇ ಇಲ್ಲ. ಇವರು 5 ರೂಪಾಯಿ ಡಾಕ್ಟ್ರು ಅಂತಲೇ ಫುಲ್ ಫೇಮಸ್ ಆಗಿರುವಂಥದ್ದು. ಹಾಗಾಗಿ ತುಂಬ ಜನ ನೋಡಿರ್ತಾರೆ. ಬಟ್ ನಾನು ಯಾವತ್ತೂ ಇವ್ರ ಹತ್ರ ಟ್ರೀಟ್ಮೆಂಟ್ಗಾಗಲಿ ಡೈರೆಕ್ಟಾಗಲಿ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರುವಂಥದ್ದು. ನೋಡೋಣ ಹೆಂಗಾಗುತ್ತೆ ಅಂತೇಳಿ ಸ್ವಲ್ಪ 10 ಗಂಟೆ ಹಿಂಗೆ ಬಂದಿದ್ದೆ. ಹಿಂದಿನ ದಿನ ರಾಘು ಇಲ್ಲಿ ಬಂದು ನೋಡಿದ್ರಂತೆ, 9 ಗಂಟೆಗೆ ನೋಡ್ತಿದ್ರಂತೆ ಡಾಕ್ಟ್ರು. ನೋಡಿ ಇವರೇ ಶಂಕರೇಗೌಡ ಡಾಕ್ಟ್ರು. ನಿಮ್ಗೇನಾದರೂ ಹೋಗ್ಬೇಕು ಅಂದರೆ ಇಲ್ಲಿ ಕಾಣಿಸ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ಬೇಕಾದ್ರೆ ಫೋನ್ ಮಾಡಿ. ನಾನು ಹೋದಾಗ ನನಗೆ 22 ಟೋಕನ್ ನಂಬರು. ಇಲ್ಲಿ ಬಂದು ಗಂಡಸರಿಗೆ ಬೇರೆ ಟೋಕನ್ ನಂಬರ್ ಕೊಡ್ತಾರೆ, ಹೆಂಗಸರಿಗೆ ಬೇರೆ ಟೋಕನ್ ನಂಬರ್ ಕೊಡ್ತಾರೆ. ಫಸ್ಟು ಹೆಂಗಸರು 25 ಜನ ಆದಮೇಲೆ ಗಂಡಸರಿಗೆ ನೋಡುವಂಥದ್ದು. ಇಬ್ರು ಒಟ್ಟೊಟ್ಟಿಗೆ ನೋಡೋದಿಲ್ಲ ಅವರು. ಹಾಗಾಗಿ ಡಾಕ್ಟ್ರು ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಇದೇ ಮನೆ ಇಲ್ಲೇ ಇರ್ತಾರೆ ಅಂತ ನಾನು ಅಂದ್ಕೊಂಡ್ಬಿಟ್ಟಿದ್ದೆ. ಅವರು ಎಲ್ಲೋ ಹೊರಗಡೆ ಹೋಗಿದ್ರಂತೆ. ಅವರು ವ್ಯವಸಾಯನೂ ಕೂಡ ಮಾಡ್ತಾರೆ ಅಂತ ತುಂಬ ಜನ ಮಾತಾಡ್ತಿದ್ರು. ಹಾಗಾಗಿ ಗದ್ದೆ ಹತ್ರ ಎಲ್ಲ ಹೋಗಿ ಬರೋದು ಒಂದೊಂದ್ಸಲ ಲೇಟ್ ಆಗಿಬಿಡುತ್ತೆ ಅಂತ ಅಂತಾರೆ. ಈಗ ಹೋಗ್ತಿದ್ದಾರಲ್ಲ ಅವರೇನೆ ಡಾಕ್ಟ್ರು. ಇನ್ನು ಅವರು ಒಳಗಡೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ನೋಡ್ತಾರಂತೆ. ಇನ್ನೊಂದು ವಿಷಯ ಹೇಳಬೇಕು, ತುಂಬ ಜನ ಬೇರೆ ಕಡೆಯಿಂದ ಬೆಂಗಳೂರು, ಮೈಸೂರು, ತುಂಬ ಹಳ್ಳಿ ಕಡೆಯಿಂದೆಲ್ಲ ಬಂದಿದ್ರು. ನಾನು ಹೋಗೋಷ್ಟರಲ್ಲಿ ನನಗೆ ಹೇಳಿದ್ನಲ್ಲ ಮೊದಲೇ 22, ನೋಡಿ ಎಷ್ಟು ಜನ ಇದ್ದಾರೆ ಇವಾಗ ಕ್ರೌಡು ಅಂತ. ಇವಾಗ ನಂದು 25 ಜನದಲ್ಲಿ 22 ಆಗಿರೋದ್ರಿಂದ ನಮ್ಮದು ಫಸ್ಟ್ ಬ್ಯಾಚಲ್ಲೇ ನೋಡ್ತಾರೆ. ಆಮೇಲೆ ಗಂಡಸ್ರದ್ದು ನೋಡಿ, ಆಮೇಲೆ ಹೆಂಗಸ್ರದ್ದು ಪುನಃ ನೋಡುವಂಥದ್ದು ಅವರು. ಇಲ್ಲಿಗೆ ಹೋಗಬೇಕು ಅಂದರೆ ನೀವು ಒಂದು ಸ್ವಲ್ಪ ಟೈಮಿಂಗ್ಸ್ನ ಅಡ್ಜಸ್ಟ್ ಮಾಡ್ಕೊಂಡೋಗಿ, ಯಾವಾಗ ಡಾಕ್ಟ್ರು ಚೆಕಪ್ ಮಾಡ್ತಾರೆ ಅನ್ನೋದಕ್ಕೆ ಗೊತ್ತಾಗಲ್ಲ, ಟೈಮಿಂಗ್ಸ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಕೆಲವೊಂದು ಸಲ 9 ಗಂಟೆಗೆ ನೋಡ್ತಾರಂತೆ, ಕೆಲವೊಂದು ಸಲ ನನಗೆ ಈಗ ಹೋಗಿದ್ದಾಗ ಸುಮಾರು 11, 12 ಗಂಟೆಗೆ ಅವ್ರು ಬಂದಿದ್ದು. ನಾನು ಹೋಗಿದ್ದು 10 ಗಂಟೆಗೆ, 12 ಗಂಟೆಗೆ ಬಂದರು. ಹಾಗಾಗಿ ನಿಮ್ಗೆ ಏನಾದರೂ ಯಾರಾದರೂ ಮಂಡ್ಯದಲ್ಲಿ ಇದ್ದರೆ ಅವ್ರನ್ನ ಟೋಕನ್ ತೆಗೆದಿಟ್ಕೊಳ್ಳೋಕೆ ಹೇಳಿ, ನೀವು ಹೋಗೋದಕ್ಕೆ ಸರಿ ಹೋಗುತ್ತೆ. ಇನ್ನು ಅಷ್ಟರಲ್ಲಿ ಅಕ್ಕ ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಅವರು ಕೂಡ ಬಂದಿದ್ದರು ಮೈಸೂರಿಗೆ. ಹಂಗೆ ಬಸ್ ಸ್ಟಾಪ್ಗೆ ಹೋಗಿ ಕರ್ಕೊಂಡು ಹಾಗೆ ಬರಬೇಕಾದ್ರೆ ಪ್ರಸಾದ ಕೂಡ ಕೊಟ್ಟರು. ಹೆಂಗಿದ್ರು ಇವಾಗ ಹೋಗಿ ಅಡುಗೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅದೇ ಪ್ರಸಾದ ತಿನ್ನೋಣ ಅಂತೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ನೀನು ಬರೋಷ್ಟರಲ್ಲಿ ಜೋರು ಮಳೆ ಬಂತಾಯಿತು. ಇನ್ನು ಮನೆಗೆ ಬಂದು ಊರಿಂದ ಯಾವಾಗ ಬಂದ್ರೂ ಅಷ್ಟೇ ಏನಾದರೂ ಒಂದು ತಂದಿರ್ತಾರೆ. ಹಾಗಾಗಿ ಈಗ ತಗ್ನಿಕಾಳು ಕೂಡ ತಂದಿದ್ರು, ತಗ್ನಿಕಾಳು ಸೀಸನ್ ಅಲ್ವಾ, ಹಾಗಾಗಿ ಹಾಗೆ ಒಂದು 1.5 ಲೀಟ್ರಷ್ಟು ಹಾಲು ಕೂಡ ತಂದಿದ್ರು, ಪನ್ನೀರ್ ಮಾಡ್ಕೊ ಅಂತೇಳಿ. ಪನ್ನೀರ್ಗೆ ಅಂತೇಳಿ ಈಗ ಇಟ್ಟಿದ್ದೀನಿ. ಪನ್ನೀರು ಹಾಲನ್ನ ಚೆನ್ನಾಗಿ ಕಾಯಬೇಕಾದ್ರೆ ಸ್ವಲ್ಪ ವೆನಿಗರು ಅಥವಾ ನಿಂಬೆಹಣ್ಣು ಹಾಕಿ ಹಾಲನ್ನ ಒಡೆಸ್ಕೊಳ್ಳೋದು ಅಷ್ಟೇ. ಹಾಲು ಹೊಡೆದಾದ್ಮೇಲೆ ಇದಕ್ಕೆ ಇದನ್ನು ಸೋಸ್ಬಿಟ್ಟು ನೀಟಾಗಿ ಪನ್ನೀರ್ನ ಮನೇಲೇ ಮಾಡ್ಕೋಬೋದು. ನಿಮಗೆ ಸಾಲ್ಟ್ ಹಾಕಿರೋ ಪನ್ನೀರ್ ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪನ್ನೆಲ್ಲ ಬಿಡಿಸಿ ಮಡಿಕೊಬೇಕು. ನೀನು ಶ್ರಾವಣಿಗೆ ಅಂತೇಳಿ ಪಲಾವ್ ಸ್ವಲ್ಪ ಇಟ್ಟಿದ್ದೀನಿ. ಇವಾಗ ಹಾಲು ಒಡೆದಿದೆ ನೀಟಾಗಿ, ಇದನ್ನು ಸೋಸ್ಕೊತಾ ಇದ್ದೀನಿ ನೋಡಿ. ಈ ಥರ ನೀವು ಒಂದು ಜಾಲರಿಲಿ ಅಥವಾ ಬಟ್ಟೆಗಳಲ್ಲೂ ಕೂಡ ಸೋಸ್ಕೋಬೋದು. ಈ ಜಾಲರಿಲಿ ಸ್ವಲ್ಪ ಜಾಸ್ತಿ ತೂತಿಲ್ಲ ಅಂತೇಳಿ ನಾನು ಡೈರೆಕ್ಟಾಗಿ ಜಾಲರಿಗೆ ಹಾಕೊತಾ ಇದ್ದೀನಿ. ನೀವು ಅಥವಾ ತೂತು ಬೋಸಿ ಇರುತ್ತಲ್ಲ, ಸೊಪ್ಪೆಲ್ಲ ಬಸಿತೀವಲ್ಲ, ಅದಕ್ಕೆ ಬಟ್ಟೆ ಹಾಕ್ಬಿಟ್ಟು ನೀವು ಹಾಕೋಬೋದು. ಇವಾಗ ಇದನ್ನು ಒಂದು 2-3 ಸಲ ಚೆನ್ನಾಗಿರೋ ನೀರಲ್ಲಿ ತೊಳ್ಕೊಬೇಕು. ಯಾಕಂದರೆ ನಾವು ವೆನಿಗರು ಹಾಕಿರ್ತೀವಲ್ಲ, ಅದೆಲ್ಲ ಹೋಗ್ಬೇಕಲ್ಲ. ಹಾಗಾಗಿ ಈ ಥರ ಒಂದು 2-3 ಸಲ ನೀಟಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ್ಮೇಲೆ ಈ ಅಂಗಡಿಗಳು, ನಾನು ಯೂಸ್ ಮಾಡೋ ಬಟ್ಟೆ ಅಂಗಡಿಗಳಲ್ಲೆಲ್ಲ ಇಡ್ಲಿ ಮಾಡೋದಕ್ಕೆ ಸಿಗುತ್ತಲ್ಲ ಬಟ್ಟೆ, ಆ ಥರದ್ದು. ಅದರಲ್ಲಿ ಯಾಕಂದರೆ ಕಣ್ಣು ಜಾಸ್ತಿ ಇರುತ್ತಲ್ವ, ನೀರಿನ ಅಂಶ ಬೇಗ ಹೋಗುತ್ತೆ ಅಂತೇಳಿ ಆ ಥರ ಬಟ್ಟೆನ ಯೂಸ್ ಮಾಡ್ತೀನಿ. ಒಂದು 2-3 ಸಲ ನೀಟಾಗಿ ತೊಳ್ಕೊಂಡಾದ್ಮೇಲೆ ಬಟ್ಟೆನೂ ಕೂಡ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ. ಡ್ರೈ ಇರೋ ಬಟ್ಟೆಗೇನು ಹಾಕೋಕೆ ಹೋಗ್ಬಿಡಿ. ಒದ್ದೆ ಮಾಡಿ ನೀಟಾಗಿ ಅದನ್ನ ನೀರನ್ನ ಹಿಂಡ್ಬಿಟ್ಟು ಈ ಥರ ನೀವು ಇದಕ್ಕೆ ಹಾಕ್ಕೊಂಡು ಅದರಲ್ಲಿ ಎಕ್ಸ್ಟ್ರಾ ಏನು ನೀರು ಬರುತ್ತೋ ಅದನ್ನೆಲ್ಲ ಡ್ರೈ ಮಾಡ್ಕೊಬೇಕು. ನೀವು ನೀರು ಅಲ್ಲೇ ಬಿಟ್ಟರೆ ಸ್ವಲ್ಪ ಸ್ಮೆಲ್ ಬಂದ್ಬಿಡುತ್ತೆ. ಆದಷ್ಟು ನೀರನ್ನ ಡ್ರೈ ಮಾಡೋ ಥರನೇ ಮಾಡ್ಕೊಳ್ಳಿ. ಇದಕ್ಕೂ ಕೂಡ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಇದನ್ನ ಪನ್ನೀರ್ ಮಾಡ್ತಾರಲ್ಲ ಅದೇನೇ ಸಿಗುತ್ತೆ ಮೇಕರು. ಅದಕ್ಕಿಂತ ನನಗೆ ಈ ಬಟ್ಟೆನೇ ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ಬೆಟ್ಟಲ್ಲೇ ಮಾಡ್ಕೊತೀನಿ. ನೋಡಿ, ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಇದನ್ನು ಒಂದು ಪ್ಲೇಟು ಅಥವಾ ಒಂದು ಬೋಸಿಗೆ ಹಾಕ್ಬಿಟ್ಟು ಒಂದು ಏನು ಭಾರ ಇರುತ್ತಲ್ಲ ಅದನ್ನು ಇಡಿ. ನಿಮಗೆ ಸೇಫ್ ಅಂದರೆ ರೌಂಡ್ ಶೇಪು, ಬಾಕ್ಸ್ ಶೇಪ್ ಬಂದರೆ ಆ ಥರದ್ದೇ ಬಾಕ್ಸಿಗೆ ಹಾಕು ಕೂಡ ಇಟ್ಕೋಬೋದು. ನಾನೀಗ ಬಟ್ಟೆನೇ ಕಟ್ಟಿಟ್ಟಿದ್ದೀನಿ. ಇನ್ನು ಸಾಯಂಕಾಲ ಆಗ್ತು, ಶ್ರಾವಣ್ಯನೂ ಕೂಡ ಸ್ಕೂಲಿಂದ ಬಂದು ಅವಳು ಕೂಡ ರೆಡಿಯಾಗಿ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಇದು ಆಷಾಢ ಶುಕ್ರವಾರದಲ್ಲಿ ಇದು 3ನೇ ವಾರ ನಾನು ಕೂಡ ಬೆಟ್ಟಕ್ಕೆ ಹೋಗ್ತಿರೋದು. ಪ್ರತಿ ವರ್ಷ ಒಂದೊಂದು ಸಲನೇ ಅಷ್ಟೇ ಹೋಗ್ತಿದ್ದು. ಈ ವಾರ 3 ಸಲನೂ ಹೋದಂಗೆ ಆಗುತ್ತೆ ಅಂತೇಳಿ ಹೊರಟಿದ್ದೀನಿ. ಹೆಂಗಿದ್ರು ಅಕ್ಕ ಬಂದಿದ್ಲು, ಅವಳು ಒಬ್ಬಳೇ ಬಂದಿದ್ಲಲ್ವ, ಹಾಗಾಗಿ ಅವಳ ಜೊತೆ ಹೋಗಲೇಬೇಕಾಗಿತ್ತು, ಹೊರಟ್ವಿ. ಮಳೆ ಕೂಡ ಬರ್ತಿತ್ತು. ಈ ವಾರ ಸಿಕ್ಕಾಪಟ್ಟೆ ಜನ ಇದ್ರು, ಫುಲ್ಲು ಉಲ್ಟಾ ಆಗೋಯ್ತು 2 ವಾರಕ್ಕಿಂತನೂ. ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಬೆಟ್ಟದಿಗೆ ಹೋದ್ವಾ, ಬಸ್ ಸ್ಟಾಪ್ ಹತ್ರನೇ ತುಂಬ ಜನ. ಅಂದರೆ ನೋಡಿ, ನಮ್ಮ ಹಿಂದೆ ಬರ್ತಿರೋರೆಲ್ಲ ಈಗ ಬಸ್ ಹತ್ತೋದಕ್ಕೆ ಅಂತಲೇ ಬರ್ತಿರೋದು. ಎಷ್ಟು ಜನ ಇದ್ದಾರೆ ಅಂತಂದರೆ 7:30, ನಾವು ಇಲ್ಲಿಗೆ ಹೋಗುವಷ್ಟರಲ್ಲಿ 7:30 ಆಯಿತು. ನಾವು 8 ಗಂಟೆ ಆದ್ರೂ ಇಲ್ಲೇ ಇದ್ವಿ ಕೆಳಗಡೆ. 8 ಗಂಟೆಗೆ ಬಸ್ ಬಂತು. ಎಲ್ಲ ನಿಂತ್ಕೊಂಡು ಕೂಡ ತುಂಬ ಜನ ಬರ್ತಾಯಿದ್ರು. 2 ವಾರದಲ್ಲಿ ನಾವು ಕೂತ್ಕೊಂಡೇ ಹೋಗಿದ್ವಿ. ಆದರೆ ಯಾರು ಸ್ಟ್ಯಾಂಡಿಂಗಲ್ಲಿ ಯಾರು ಬರಲೇ ಇಲ್ಲ, ಜನನೇ ಇರಲಿಲ್ಲ 2 ವಾರನೂ ಕೂಡ. ಈ ವಾರ ಸಿಕ್ಕಾಪಟ್ಟೆ ಜನ ಆಯಿತು. ಮೈಸೂರು ನನಗೆ ನೋಡಿಕೊಂಡು ಈಗ ಧರ್ಮ ದರ್ಶನಕ್ಕೆ ಹೊರಟಿದ್ದೀವಿ. 2-3 ವಾರದ್ದು, 2 ವಾರದ್ದು ಕೂಡ ಹೇಳಿದ್ದೀನಿ. ಧರ್ಮ ದರ್ಶನ 300 ರೂಪಾಯಿ, 2000 ರೂಪಾಯಿಂದು ಇಷ್ಟು ಇದೆ. ಮತ್ತು ನಡ್ಕೊ ಬರೋರು, ಮೆಟ್ಲತ್ಕೊ ಬರೋರಿಗೆ ಸೈಡಲ್ಲಿದೆ. ಓಡಿ ಓಡಿ ಹೋದರೆ ಅರ್ಧಕ್ಕೂ ಕೂಡ ಹೋಗಲಿಲ್ಲ, ಸ್ಟಕ್ ಆದ್ವಿ ಪೂರ್ತಿ. ನೀನೇನು ಬರೋದು ಬಂದಿದ್ದೀವಲ್ಲ ಅಂತೇಳಿ ನಾವು ಕೂಡ ಕೂತ್ಕೊಂಡ್ವಿ. ಅರ್ಧ ಜನ ವಾಪಸ್ ಹೋಗ್ಬಿಟ್ರು. ನೀನು ಒಂದು ವಾರ ಇರೋದ್ರಿಂದ ನಾನು ಇದು ವಿಡಿಯೋನ ಹೇಳ್ತಾ ಇದ್ದೀನಿ. ಯಾರಾದರೂ ಇಷ್ಟೊತ್ತಲ್ಲಿ ಹೋದರೆ ನಿಮ್ಮನ್ನ ಬಂದು ಪಿಕ್ ಮಾಡ್ತಾರೆ ಅನ್ನೋದಾದರೆ ಮಾತ್ರ ಹೋಗಿ. ಯಾಕಂದರೆ ನಮಗೆ ದರ್ಶನ ಆಗೋದಕ್ಕೆ 12 ಗಂಟೆ ಆಗಿತ್ತು. ಅಷ್ಟೊತ್ತಲ್ಲಿ ಯಾವ ಬಸ್ಸು ಕೂಡ ಇರಲ್ಲ. ಬಸ್ಸು ಚಾಮುಂಡಿ ಬೆಟ್ಟದಿಂದ ಮೇನ್ ಬಸ್ ಸ್ಟ್ಯಾಂಡ್ ಸ್ಯಾಟ್ಲೈಟ್ಗೂ ಕೂಡ ಹೋಗುತ್ತೆ, ಮತ್ತು ಸಿಟಿ ಬಸ್ ಸ್ಟ್ಯಾಂಡ್ಗೂ ಕೂಡ ಹೋಗುತ್ತೆ, ಮತ್ತು ಲಲಿತ್ ಮಹಲ್ ಹತ್ರನೂ ಕೂಡ ಕರ್ಕೊಂಡು ಬಂದು ಬಿಡ್ತಾರೆ. ನಾನು ವೀಡಿಯೋ ತೋರಿಸ್ತಾ ಇರೋದು ನಮ್ಮ ಹಿಂದೆ ಇರುವಂಥ ಜನನ ನಾನು ತೋರಿಸ್ತಾ ಇರೋದು, ಮುಂದೆ ಇರುವಂಥ ಜನನ ಮುಂದೆ ತೋರಿಸ್ತೀನಿ. ಸಿಕ್ಕಾಬಟ್ಟೆ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ನನಗೆ ಹೋದ ವಾರ ನಾವೇ 1 ಅವರು ಪಕ್ಕದಲ್ಲಿ ನಿಂತಿದ್ದೀವಿ, ದರ್ಶನ ಬೇಡ ಇವಾಗ ಆಮೇಲೆ ಮಾಡೋಣ, ಉತ್ಸವ ಮೂರ್ತಿದೆಲ್ಲ ಮೇಯ್ನ್ ಮೂರ್ತಿದೆ ಮಾಡೋಣ ಅಂತೇಳಿ. ಅದರಲ್ಲೂ ಸುಮಾರು ಜನ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಎತ್ಕೊಬಂದ್ಬಿಟ್ಟಿದ್ರು. ಯಾಕಂದರೆ ಹೋದ ವಾರ ಜನ ಇಲ್ಲ ಅಂತ ಸುಮಾರು ಜನ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಹೇಳಿದ್ದಾರೆ. ಇಲ್ಲಿ ಬಂದಿರೋರು ಆಲ್ಮೋಸ್ಟ್ ಎಲ್ಲ ಲೋಕಲ್ಸ್ ಮೈಸೂರವರೇನೆ, ಹಾಗಾಗಿ ಬೇಗ ದರ್ಶನ ಆಗುತ್ತೆ ಅಂತೇಳಿ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಬಂದ್ಬಿಟ್ಟಿದ್ರು. ಬಟ್ ಯಾರನ್ನೂ ಕೂಡ ಮುಂದೆ ಬಿಡ್ತಿರ್ಲಿಲ್ಲ ಅವರು, ಕ್ಯೂವಲ್ಲೇ ಹೋಗ್ಬೇಕು ಚಿಕ್ಕ ಮಕ್ಕಳಾಗಲಿ ಯಾರೇ ಆಗಲಿ. ಆದಷ್ಟು ಮಕ್ಕಳನ್ನ 10 ವರ್ಷದ ಒಳಗಿರೋ ಮೇಲೆ, ಅಂದರೆ 10 ವರ್ಷ ಆಗದೆ ಇರೋ ಮಕ್ಕಳನ್ನ ಕರ್ಕೊಂಡು ಹೋಗಲೇಬೇಡಿ. ಯಾಕಂದರೆ ನಮ್ಮ ಶ್ರಾವಣ್ಯನೇ ನಿಂತ್ಕೊಳ್ಳೋಕ್ಕೆ ತುಂಬ ಸುಸ್ತು ಪಡ್ತಿದ್ಲು. ನಮಗೆ ಒಂದು 5 ಅವರೇ ಆಯಿತು ಅಂತ ಹೇಳ್ಬೋದು ದರ್ಶನ ಆಗೋದಕ್ಕೆ. ನಿನ್ನ ಗೋಪುರಕ್ಕೆ ಬರೋ ಅಷ್ಟರಲ್ಲಿ ನಮಗೆ 11:40 50 ಆಗಿತ್ತು. ನಮಗೆ ದೇವಸ್ಥಾನದ ಒಳಗೆ ಹೋಗೋಷ್ಟರಲ್ಲಿ ಅಂದರೆ ಶುಕ್ರವಾರ ದೇವಸ್ಥಾನದ ದರ್ಶನ ಮಾಡಿದ್ದು ಶನಿವಾರ ಅಂದಂಗೆ ಆಯಿತು. 12 ಗಂಟೆಗೆ ಡೇಟ್ ಚೇಂಜ್ ಆಗೋದ್ರಿಂದ ನಾವು ಶನಿವಾರ ದರ್ಶನ ಮಾಡ್ದಂಗೆ ಅಂತ ಅನ್ನಿಸ್ತು. ಇನ್ನು ಒಳಗಡೆಗೆ ಹೋಯ್ತಿದ್ದಂಗೆ ಈ ಸಲ ಹೂವಿನ ಅಲಂಕಾರ ಏನು ಅಷ್ಟು ಗ್ರ್ಯಾಂಡಾಗೆ ಇರಲಿಲ್ಲ, ಎಲ್ಲ ತೆಳ್ಳಗೆ ಕಟ್ಬಿಟ್ಟಿದ್ರು. ಅಂದರೆ ಹೋದ ವಾರ ಆಚೆ ವಾರದಕ್ಕಿಂತ ಈ ವಾರದ್ದು ಸ್ವಲ್ಪ ಡಲ್ ಹೊಡಿತಿತ್ತು ದರ್ಶನ, ಇದು ಡೆಕೋರೇಷನು ಅಂತಲೇ ಹೇಳ್ಬೋದು. ಇನ್ನು 12 ಗಂಟೆ ಆದ್ರೂ ದೇವ್ರು ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹೊರಗಡೆ ಅಲಂಕಾರ ಸ್ವಲ್ಪ ಡಲ್ ಇದ್ರೂ ದೇವರ ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ದರ್ಶನ ಮಾಡಿಕೊಂಡು ಈಚೆಗೆ ಬರೋಷ್ಟರಲ್ಲಿ ನಮಗೆ 12:15 ಆಗಿತ್ತು. 12:15 ನಾನು ಚಾಮುಂಡಿ ಬೆಟ್ಟದಲ್ಲಿ ಇದೇ ಫಸ್ಟ್ ಟೈಮ್ ಇರೋದು. ನೀನು ಬೆಳಗಿನ ಜಾವ ಒಂದು 4:30 5 ಗಂಟೆಗೆಲ್ಲ ಹೋಗಿದ್ದೀವಿ. ಬಟ್ ನೈಟ್ ಹೊತ್ತು ಇವತ್ತೇ ಫಸ್ಟು. ಇಲ್ಲಿ ನೈಟ್ ಅಂತಲೇ ಅನ್ನಿಸ್ತಾ ಇಲ್ಲ, ಈಗೇನೋ 9:30 8:30 ಅಂತ ಅನ್ಬೋದು, ಅಷ್ಟು ಹಂಗೆ ಅನ್ನಿಸ್ತಿದೆ. ಅಷ್ಟು ಜನ ಇದ್ದಾರೆ, ಅಂಗಡಿ ಇದೆ, ಓಪನ್ ಇದೆ. ಹಾಗಾಗಿ ರಾತ್ರಿ ಮಧ್ಯರಾತ್ರಿ ಅಂತೆಲ್ಲ ಏನೂ ಅನ್ನಿಸ್ಲೇ ಇಲ್ಲ. ಹಾಗಾಗಿ ಮನೆಗೆ ಬಂದು ಮಲ್ಕೊಳ್ಳೋಷ್ಟರಲ್ಲಿ ನಾವು 1 ಗಂಟೆ ಆಯಿತು. ಇನ್ನು ಬೆಳಗ್ಗೆ ಎದ್ದು ಅಕ್ಕ ಊರಿಗೆ ಹೊರಟ್ರು, ನಾನೇ ಕರ್ಕೊಂಡೋಗಿ ಬಸ್ ಸ್ಟಾಪಿಗೆ ಬಿಟ್ಟು ಬಂದೆ. ಇನ್ನು ಅಕ್ಕ ಊರಿಂದ ತಂದಿದ್ರಲ್ಲ ತಗ್ನಿಕಾಳು, ಕೆಲವು ಕಡೆ ಹಳಸಂದೆ ಕಾಳು ಅಂತಾರೆ, ಕೆಲವು ಕಡೆ ನಾವು ತಗ್ನಿಕಾಳು ಅಂತ ಹೇಳ್ತೀವಿ. ಅದ್ರದ್ದು ಸಾಂಬಾರು ಮಾಡೋಣ ಅಂತೇಳಿ. ಇವತ್ತು ಭಾನುವಾರ ಶನಿವಾರ ಆಗಿರೋದ್ರಿಂದ ಶ್ರಾವಣಿಗೆ ರಜಾ ಇತ್ತು. ಹಾಗಾಗಿ ಒಟ್ಟಿಗೆ ಅಡುಗೆ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರು ಎದ್ದೊಳೋದೇ ಲೇಟು, ನಾನು ಮಾತ್ರ ಅಕ್ಕನ ಬಿಡಬೇಕಿತ್ತು ಅಂತ ಬೇಗ ಎದ್ದೆ. ಅವ್ರು ಎದ್ದೊಳೋದು ಲೇಟ್ ಆಗಿರೋದ್ರಿಂದ ಅಡುಗೆನೇ ಮಾಡಿಬಿಡ್ತೀನಿ ಒಟ್ಟಿಗೆನೆ. ಹಾಗೆ ಅಲಸಂದೆ ಕಾಳ್ದು ಬಸ್ ಸಾಂಬಾರು ಮಾಡ್ತಾಯಿದ್ದೀನಿ, ನಿಮಗೂ ಕೂಡ ಶೇರ್ ಮಾಡ್ತೀನಿ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ. ಇಲ್ಲಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ವಡೆ ಮಾಡ್ಕೊತೀನಿ, ಸ್ವಲ್ಪ ಸಾಂಬಾರು ಮಾಡ್ತೀನಿ. ಅಕ್ಕ ವಡೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳೋಗಿದ್ದಾಳೆ. ಈ ಕಾಳೇನು ಇಷ್ಟು ಕಾಳು ಹಾಕಿ ನಾನು ಸಾಂಬಾರು ಮಾಡಿ ಒಗ್ಗರಣೆ ಮಾಡಿದ್ರು ಖಾಲಿ ಆಗುತ್ತೆ, ಇದನ್ನೇನು ಯಾರೂ ತಿನ್ನಲ್ಲ ಅಂತ ಹೇಳೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮೆತ್ತ ಮೆತ್ತಿಗೆ. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪನ ವಡೆ ಮಾಡ್ಕೊಳ್ಳೋಣ ಅಂತೇಳಿ ಎತ್ತಿಟ್ಕೊಂಡೆ. ಇವಾಗ ನಾನು ಒಂದು ಪಾತ್ರೆಗೆ ಬಿಸಿನೀರು ಇಟ್ಕೊಂಡಿದ್ದೆ. ಬಿಸಿನೀರು ಕುದಿಬೇಕಾದ್ರೆ ನಾವೇನು ಕಾಳನ್ನ ತೊಗೊಂಡಿರ್ತೀವಿ ಅದನ್ನ ತೊಳೆದ್ಬಿಟ್ಟು ಅದರೊಳಗಡೆ ಹಾಕ್ಕೊತಾ ಇದ್ದೀನಿ. ಇದೇನು ಬೇಗ ಬೆಂದೋಗ್ಬಿಡುತ್ತೆ, ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ಬೇಗ ಬೆಂದ್ಬಿಡುತ್ತೆ ಹಸಿ ಕಾಳಾಗಿರೋದ್ರಿಂದ. ಇವಾಗ ಇದಕ್ಕೆ ನಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಈ ಥರ ಡೈರೆಕ್ಟಾಗಿ ಹಾಕಿದ್ರೆ ಸಿಗಲ್ಲ ಅಂದರೆ ಒಂದು ಟೂತ್ ಪೇಸ್ಟ್, ಅದೇ ಗೋಬಿ ಎಲ್ಲ ತಿಂತೀವಲ್ಲ ಕಡ್ಡಿ, ಅದಕ್ಕೆ ಚುಚ್ಚಿ ಹಾಕಿದ್ರೂ ಕೂಡ ಬೇಗ ಎತ್ಕೊಬೋದು. ಈಗ ಒಂದು ಟೊಮೊಟೊ ಕೂಡ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಆದಷ್ಟು ಟೊಮೊಟೊನ ಕಟ್ ಮಾಡಿ ಹಾಕಿ, ಯಾಕಂದರೆ ಉಂಡೆ ಟೊಮೊಟೊ ಹಾಕಿದ್ರೆ ನಿಮಗೆ ಮೇಲೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಸಿಕ್ಕಾಬಟ್ಟೆ ಹುಳ ಇರುತ್ತೆ. ಈ ಮಳೆಗಾಲದಲ್ಲಂತೂ ನಾನು ಎಷ್ಟೋ ಟೊಮೊಟೊನ ನೋಡಿದ್ದೀನಿ, ಮೇಲ್ಗಡೆ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಕಟ್ ಮಾಡಿದ ತಕ್ಷಣ ಹುಳಗಳು ಪಿತಿ ಪಿತಿ ಅಂತಿರುತ್ತೆ. ಆದಷ್ಟು ನೀವು ಟೊಮೊಟೊನ ಕಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಇವಾಗ ಇದು ಬೇಯಲಿ, ಬೇಯೋದಕ್ಕೆ ಅಂತೇಳಿ ಮುಚ್ಚಿ ಸೈಡ್ಗೆ ಇಟ್ಕೊತೀನಿ. ಇವಾಗ ಬಸ್ಸಾರು ಮಾಡ್ತಿರೋದ್ರಿಂದ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೂಡ ಹುರ್ಕೊಬೇಕು. ಹಾಗಾಗಿ ನೀವು ಸುಟ್ಕೊಂಡ್ರೂ ನಡೆಯುತ್ತೆ ಡೈರೆಕ್ಟಾಗಿ ಬೆಂಕಿಲಿ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ಇದ್ದರೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳೋದಾದರೆ ಸ್ಕಿಪ್ ಮಾಡ್ಕೊಬೋದು, ಇದೇನು ಬೇಕು ಅಂತಲೇ ಏನಿಲ್ಲ. ಅಂದರೆ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕೋದ್ರಿಂದನೂ ಕೂಡ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾವು ಜೀರಿಗೆ ಮೆಣಸನ್ನು ಕೂಡ ಸ್ವಲ್ಪ ಹುರ್ಕೊತೀನಿ, ಸ್ವಲ್ಪ ಚೆನ್ನಾಗಿ ಗಮ್ ಅಂತ ಬರುತ್ತೆ ಅಂತೇಳಿ. ಜಾಸ್ತಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನಾನು ಇಲ್ಲಿ ಜೀರಿಗೆನ ಹಾಕೊತಿದ್ದೀನಿ. ಯಾವಾಗಲೂ ಅಷ್ಟೇ ಜೀರಿಗೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ, ಮೆಣಸಿನ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ದರೆ ಸಾಂಬಾರು ಸ್ವಲ್ಪ ಗಮ್ ಅಂತ ಇರುತ್ತೆ ಜೀರಿಗೆ ಫ್ಲೇವರಲ್ಲಿ. ಇವಾಗ ಅದನ್ನು ಕೂಡ ಹುರಿದ್ಬಿಟ್ಟು ಆಫ್ ಮಾಡಿದ್ದೀನಿ. ಇವಾಗ ಇಲ್ಲಿ ಕಾಳು ಮತ್ತು ಮೆಣಸಿನ್ಕಾಯಿ ಎಲ್ಲ ಬೆಂದಿದೆ. ಇವಾಗ ಮೆಣಸಿನ್ಕಾಯಿ, ಟೊಮೊಟೊ, ಕಾಳು ಸ್ವಲ್ಪ ಎತ್ಕೊತಾ ಇದ್ದೀನಿ, ಪಲ್ಯ ಮಾಡ್ಕೊಳ್ಳೋಣ ಅದು ಅಂತೇಳಿ. ಇದು ರುಬ್ಬೋದಿಕ್ಕೆ ಅಂತೇಳಿ. ಇವಾಗ ಇದು ಆಯಿತು. ಇದ್ರಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಫ್ರೈ ಮಾಡ್ಕೊಂಡಿದ್ನಲ್ಲ, ಮೆಣಸು ಜೀರಿಗೆ ಅದನ್ನೆಲ್ಲ ಕೂಡ ಹಾಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ಇದು ಬಿಸಿ ಇರೋದ್ರಿಂದ ರುಬ್ಬುವಾಗ ಆ ಕಡೆ ಈ ಕಡೆ ಎಲ್ಲ ಹಾರುತ್ತೆ, ಹಾಗಾಗಿ ಇದು ಹಾರಲಿ. ಹಾರುವಷ್ಟರಲ್ಲಿ ನಾನಿಲ್ಲಿ ಪಲ್ಯ ಮಾಡ್ಕೊತೀನಿ. ಹಾಗೆ ಕೂಡ ತಿನ್ಬೋದು ಹಸಿ ಕಾಳು, ಸ್ವಲ್ಪ ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ, ತೆಂಗಿನಕಾಯಿ ತುರಿ ಈರುಳ್ಳಿ ಎಲ್ಲ ಹಾಕಿ ಅಂತೇಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ 2 ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಸ್ವಲ್ಪ ದಪ್ಪದಾಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣದಾಗೆ ಮಾಡ್ಕೊಬೇಕಿತ್ತು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಈರುಳ್ಳಿ ಫ್ರೈ ಆದಮೇಲೆ ನಾವೇನು ಕಾಳನ್ನ ಬೇಯಿಸಿಟ್ಕೊಂಡಿದ್ವಿ, ಸಪ್ರೇಟ್ ಮಾಡ್ಕೊಂಡಿದ್ದೆ ನೀರು ಕಾಳು ಎರಡನ್ನೂ. ಈಗ ಕಾಳು ಹಾಕ್ಕೊಂಡಿದ್ದೀನಿ. ಈ ಕಾಳನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ.
ಕಾಳು ಫ್ರೈ ಆದಮೇಲೆ ಫ್ರೆಶ್ಶಾಗಿ ತುರಿದಿರುವಂಥ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಕಾಳು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ಬಸ್ಸಾರು ಈ ಥರದ್ದು. ಅದರಲ್ಲೂ ಈ ಮಳೆ ವೆದರು, ಚಳಿ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಮಗೂ ಕೂಡ ಇಷ್ಟನೇ ಈ ಥರ ಹಸಿ ಕಾಳು ಪಲ್ಯ. ನನಗೆ ಸ್ವಲ್ಪ ಉಪ್ಸಾರು, ಬಸ್ಸಾರು ಈ ಥರದ್ದು ಇಷ್ಟ ಆಗುತ್ತೆ. ಬಸ್ಸಾರಿಗಿಂತನೂ ನನಗೆ ಉಪ್ಸಾರೇ ತುಂಬ ಇಷ್ಟ ಆಗುವಂಥದ್ದು. ಬಸ್ಸಾರೇನು ಅಷ್ಟಿಷ್ಟ ಅಂದರೆ ಇಷ್ಟನೇ, ಬಟ್ ಕಂಪೇರ್ ಮಾಡೋದ್ರಲ್ಲಿ ನನಗೆ ಬಸ್ಸಾರಿಗಿಂತ ಉಪ್ಸಾರು ತುಂಬ ಇಷ್ಟ. ಇನ್ನು ಇವಾಗ ಇದು ರೆಡಿ ಆಯಿತು. ಇದು ರೆಡಿ ಆದಮೇಲೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಎಲ್ಲ ಕಾಳೆಲ್ಲ ಬಿಸಿ ಹಾರಿತ್ತು. ಯಾಕಂದರೆ ರುಬ್ಬಬೇಕಾದ್ರೆ ಆ ಕಡೆ ಈ ಕಡೆ ಹಾರುತ್ತೆ ಅಂತ ಸ್ವಲ್ಪ ಹಾರಿದ ಮೇಲೇ ಇದನ್ನ ಹಾಕ್ಕೊಬೇಕು. ಇವಾಗ ಇದಕ್ಕೆ ನಾನು ನೆನೆಸಿದಂಥ ಹುಣಸೆಹಣ್ಣು ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಪ್ರಮಾಣ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಒಂಥರ ಹುಳಿ ಹುಳಿ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಕೂಡ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಬೇಕು. ಸ್ವಲ್ಪ ನುಣ್ಣಗೆ ಮಿಕ್ಸಿ ಮಾಡ್ಕೊಬೇಕು ಇದನ್ನು. ಇವಾಗ ಇದಕ್ಕೂ ಕೂಡ ಒಗ್ಗರಣೆ ಹಾಕೊಳ್ಳೋಣ ಸಾಂಬಾರಿಗೆ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಒಂದೆರಡು ಬೆಳ್ಳುಳ್ಳಿ, ಈರುಳ್ಳಿ ಜಜ್ಜಿ ಹಾಕ್ಕೊಂಡಿರುವಂಥದ್ದು ಹಾಕ್ಕೊಂಡು ಇದಕ್ಕೆ ನಾವು ಏನು ಆವಾಗಲೇ ರುಬ್ಕೊಂಡಿದ್ವಿ ಅದ್ರ ಮಿಶ್ರಣನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೀರು ಹಾಕ್ಕೊಳ್ಳೋಣ. ಇದಕ್ಕೆ ನೀವು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋದಕ್ಕಿಂತ ನಾವು ಏನು ಕಾಳನ್ನ ಬೇಯಿಸಿ ಇಟ್ಕೊಂಡಿರ್ತೀವಿ, ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಾಳು ನೀರನ್ನೇ ಸ್ವಲ್ಪ ಎಕ್ಸ್ಟ್ರಾ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಗಟ್ಟಿ ಆಯಿತು, ಇನ್ನು ನೀರು ಬೇಕು ಅಂದರೆ ಬೇಕಾದ್ರೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಕಾಳು ಬೇಯಿಸಿರುವಂಥ ನೀರನ್ನೇ ಹಾಕ್ಕೊಂಡು ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ಮಾಡ್ಕೊತಾ ಇದ್ದೀನಿ. ನೀರಲ್ಲೇ ಆಲ್ರೆಡಿ ಉಪ್ಪಿರೋದ್ರಿಂದ ಸ್ವಲ್ಪ ಉಪ್ಪನ್ನು ಕೂಡ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಒಂದೊಂದ್ಸಲ ಇಷ್ಟನ್ನು ಕ್ವಾಂಟಿಟಿ ನೋಡಿ ಉಪ್ಪು ಹಾಕ್ಬಿಡ್ತೀನಿ ನಾನು ಒಂದೊಂದ್ಸಲ, ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಈಗ ಉಪ್ಪು ಹಾಕಿ ಇದು ಒಂದು ಕುದಿ ಬಂದರೆ ಸಾಂಬಾರು ಕೂಡ ರೆಡಿ ಆಯಿತು. ಇದಕ್ಕೆ ನಾನಿವಾಗ ಮುದ್ದೆ ಮತ್ತು ಅನ್ನ ಎರಡೂ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಶ್ರಾವಣ್ಯ ಈಗ ಎದ್ಲು, ಒಂದು 10:30 11 ಗಂಟೆಯಲ್ಲಿ ಎದ್ಲು. ಹಾಗಾಗಿ ತಿಂಡಿ ಮತ್ತು ಊಟ ಎರಡೂ ಒಂದೇ ಸಲ ಆದಂಗೆ ಆಗುತ್ತೆ ಅಂತೇಳಿ ಮುದ್ದೆ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ಊಟ ಮಾಡ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.